Welcome back to Happy Kutumba Vlogs. ಈಗ ನಾವು ಚಿಂತಾಮಣಿ ರೋಡಲ್ಲಿರುವಂತಹ ಜಿ ಕೆ ಹಿಲ್ ವ್ಯೂ ರೆಸಾರ್ಟಿಗೆ ಹೊರಟಿದ್ದೀವಿ.
ಹೊಡಿದಲ್ಲ ಸಮರ್ಥ ಹೇಳು.
ಆಲ್ರೆಡಿ ಟೈಮ್ ಬಂದು ಎಂಟು ಮುಕ್ಕಾಲ್ರ ಹತ್ರ ಆಗ್ತಾ ಇದೆ. ಎಕ್ಸ್ ಇನ್ಕ್ಲೂಡಿಂಗ್ ಬ್ರೇಕ್ಫಾಸ್ಟ್ ಆದರೆ ನೈನ್ ಓ ಕ್ಲಾಕು, ಇಲ್ಲಾಂದರೆ ಟೆನ್ ಓ ಕ್ಲಾಕು. ಸೊ ನಾವು ಮನೆಯಲ್ಲೇ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಹೊರಟಿದ್ದೀವಿ. ಇವತ್ತು ಸಮರ್ಥ ಸಮೃದ್ಧಿ ಇಬ್ರು ಮುಂದೆ ಕೂತಿದ್ದಾರೆ. ಮತ್ತೆ ಡ್ರೈವಿಂಗ್ ಸೀಟ್. ಇವತ್ತು ಬೆಂಗಳೂರಲ್ಲಿ ಜನ ಸ್ವಲ್ಪ ಹೊರಗಡೆ ಕಡಿಮೆ ಕಾಣ್ತಾ ಇದ್ದಾರೆ. ಇವತ್ತು ಇವತ್ತು ಸಂಡೇ ಆಗಿರೋದ್ರಿಂದ ಮತ್ತೆ ಸಂಕ್ರಾಂತಿ ಹಬ್ಬದ ಇದರಿಂದ ಎಲ್ಲ ಊರಿಗೆ ಹೋಗಿದ್ದಾರೆ ಅಂತ ಅನ್ಸುತ್ತೆ. ಇಲ್ಲಿ ನೋಡ್ಬೋದು, ನೀರು, ಇಲ್ಲಿ ಲೇಕ್ ಇದೆ ಪಕ್ಕದಲ್ಲಿ. ಫುಲ್ ಫಾಗ್ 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 ಇದೆ ಇನ್ನೂ. ಸ್ವಲ್ಪ ಚಿಲ್ ಆಗಿದೆ ಇವತ್ತು. ನೋಡೋಣ ರೆಸಾರ್ಟ್ ಹೇಗಿರುತ್ತೆ ಅಂತ. ಆದಷ್ಟು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ. Let's see. ಇದು ಜಿ ಕೆ ಹಿಲ್ ವ್ಯೂ ರೆಸಾರ್ಟ್ನ ರಿಸೆಪ್ಷನ್ ಏರಿಯಾ. ಸ್ಟಾರ್ಟಿಂಗ್ ಇದ್ದು ನಾನು ವಿಡಿಯೋ ಮಾಡಿಲ್ಲ. ಇದು ರಿಸೆಪ್ಷನ್ ಏರಿಯಾ. ಇಲ್ಲಿ ಎಕ್ವೇರಿಯಂ ಇದೆ. ಕೆಲವೊಂದು ಶೋ ಪೀಸಸನ್ನು ಮಾಡಿಟ್ಕೊಂಡಿದ್ದಾರೆ. ಇದು ಡೆಸ್ಕಲ್ಲಿದ್ದು ಇಲ್ಲಿ ಒಂದು ಪುಟ್ಟ ಕ್ಲಾಕ್ ಅಥವಾ ಗಡಿಯಾರವನ್ನು ಇಟ್ಟಿದ್ದಾರೆ. ಒಂದು ಬೈಕ್ ಮೇಲೆ ಈ ಕಡೆ ಸೋಫಾ ಇದೆ ಕುತ್ಕೊಳ್ಳೋಕೆ. ಈ ಕಡೆ ಕೂಡ ಇದು ಹೊರಗಡೆ ಬಂದರೆ ಹೀಗೆ ಕಾಣುತ್ತೆ, ನೋಡ್ಬೋದು. ತುಂಬ ದೊಡ್ಡದಾಗೂ ಇಲ್ಲ, ತುಂಬ ಚಿಕ್ಕದಾಗೂ ಇಲ್ಲ ಅಂತ ಹೇಳ್ಬೋದು. ಅಲ್ಲಲ್ಲಿ ವೀಲ್ ಹಾಗೆ ಮಾಡಿಟ್ಟಿದ್ದಾರೆ, ಎತ್ತಿನ ಗಾಡಿ ಇದೆ.
ಮತ್ತೆ
ಅಲ್ಲಿ ಹಿಡ್ಕೊಳ್ಳಿ ರೀ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ.
ಹಾ, ಒತ್ತು ಒತ್ತು, ಮುಂದೊತ್ತು. ಹಾ, ವೆರಿ ಗುಡ್. ಕಮ್ ಹಿಂದೆ. ಹಾ, ಹೌದು, ಒತ್ತು.
ಅದು ಫುಲ್ ಇದು ಹೋಗೋಯ್ತು. ಇದು ಇದಿಲ್ಲ, ಗ್ರಿಪ್ ಇಲ್ಲ ರೀ ಹೆಂಗ್ರೆ. ನೀವು ಇಳ್ಕಲ್ ಬಿಡಬೋದ ಎತ್ತರದಲ್ಲ.
ಸಿಕ್ತಿಲ್ಲ.
ಇಲ್ಲ, ಹೋಗ್ತಾ ಇದ್ದು, ಹೋಗ್ತಾ ಇದ್ದು, ಹೋಗ್ತಾ ಇದ್ದು, ಹೋಗ್ತಾ ಇದ್ದು.
ಬಾ ಸಮೃದ್ಧಿ, ಬೇರೆ ನೋಡೋಣ.
ಹ್ಮ್ ಹ್ಮ್
ಯಾರೋ ಕೇಳ್ತೀಯ ನೀನು?
ಇದು ತಗೊಂಡೋಪ್ಪನ, ಹೀಗೆ ತಗೊಂಡೋಗು.
ಹ್ಮ್
ಹಾಯ್ ಸಮೃದ್ಧಿ, ಎಂತ ಮಾಡ್ತಿದ್ದೆ ಸಮೃದ್ಧಿ?
ಹ್ಮ್ ರೀ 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 ಹೊಡೆದ್ರೆ ನೀವು
ಸಮರ್ಥಣ್ಣ ಇದರ.
ಇಲ್ಲಿ ಕೂತ್ಕೊಳ್ಳಿ, ಇಲ್ಲಿ ತಂಪಿದ್ದಲ್ಲ ಮಗ, ಇಲ್ಲಿ ತಂಪ್ಲಿದ್ದು, ಅಲ್ಲಿ ಬಿಸಿಲು ಮಗ, ಇಲ್ಲಿ ತಂಪಿದ್ದ ಬೇಡ ಬೇಡ. ಅದು ಅಲ್ಲಿ ಹೋಗವು ಸಮರ್ಥ. ಇದು ಎಂತದ ಬರ್ಜ ಆ ತೂತಲ್ ಬೀಳವು.
ಸಮೃದ್ಧಿ ಚಪ್ಪಲ್ ಬರ್ತದೆ.
ಅಲ್ಲ, ವಿಡಿಯೋ ಆನ್ ಮಾಡೋಲ್ಲಿವರೆಗೆ ಹಾರಾಗೋಯ್ದು.
ಹಾ, ಜಿಗದು ಬಿಡೋದು.
ನಾನು ಕಲ್ಪನೆನೇ ಇಲ್ಲ, ಬಂದಿದ್ದೆ ಗೊತ್ತಾಯ್ತಿಲ್ಲ.
ಸ್ಕೂಲಿಗೆ ಹೋಗ್ತಲೆ, ಸ್ಕೂಲಲ್ಲಿ ಉಲ್ಟಾ ಮಲಿಕ ಬತ್ತು ದೇವಾ
ಓಹೋ, ಧೀಮೈ ಸ್ಪೀಡಾಗಿ ಹೋಗು,
ಯಾಂತ
ಹೋಗು ಹೋಗು.
ಏ ಆಗ್ತಾ ಇನ್ನೊಂದು ಸ್ವಲ್ಪ ನಡ್ದಲ್ಲಿ ಮೇಲೆ ಹೋದ.
ಸಮರ್ಥ ಸಮರ್ಥ
ಮೇಲೆ ಹೋದ, ಆಯ್ತು ಆಯ್ತು, ಎಸ್ ಗೋ ಲಾಸ್ಟ್.
ಆಗೋತು, ಲಾಸ್ಟ್ ಲಾಸ್ಟ್ ಅದು.
ಹಾ ಗೋ, ಹಾ ರೈಟಿಗೆ ಬಾ, ರೈಟು, ಈ ಕಡೆ ಈ ಕಡೆ ಈ ಕಡೆ ಧೀಮೈ, ಈ ಕಡೆ.
ಹಾ, ಕ್ರಾಸ್ ಮಾಡ, ಕ್ರಾಸ್ ಮಾಡ ಸಮರ್ಥ.
ಹಾ ಹೋಗಿದ್ದ ಬಂತಾರ ಧೀಮೈ ಇಲ್ಲಿ.
ಹಾ
ಸಕಾಶಿ ಬಾ, ಸಕಾಶಿ ಬಾ.
ಇವೆಲ್ಲದ
ಅಮ್ಮ ಅಷ್ಟು ಬರ್ತೀನಿ.
ಜೋಲ
ಆ ಇನ್ನ ಮನೆಗಳು ಬಂತು
ಸಮೃದ್ಧಿ ಕಮ್ಮವಾರಿ ಅದಲ್ಲ, ಅಲ್ಲಿ ಬತ್ತು ಫಸ್ಟ್ ಅಲ್ಲಿ ಅಣ್ಣ ಬಂದಲ್ಲಿ ಸ್ವಲ್ಪ.
ಎಲ್ಲತ್ತು ಏ
ಎಲ್ಲದ ಅವಳು ಸುಂದ್ರಿ
ಓ
ಜಂಪ್ ಮಾಡು,
ಸಮರ್ಥ ತಡೆ, ಸ್ಟಾಪ್ ಮಾಡು ಒಂದ್ಸಲ. ಹಾ ಧೀಮ ಈಗ ಜಂಪ್ ಮಾಡುವ.
ಬಿಡು ಬಿಡು. ಹಾ ಹಾ ಹಾ
ಅದು ಲೂಸ್ ಆಗೋಯ್ದು,
ಹಾ ಹೌದು. ಹಾ ಅಲ್ಲಿ ಇದ್ರ ಜಾಲಿವುಡ್ಗೆ ಹೋದಾಗ ಅಲ್ಲಿ ದೊಡ್ಡವಕ್ಕೂ ಇದ್ದ, ಫುಲ್ ದೊಡ್ಡದಿತ್ತು.
ಹಂಗಾಗಿ ಹಾ ಹಾ
ಇವಳಿಗೆ ಇವಳ ಅಪ್ಪ ಒಂದ್ ಬದಿ ನಿಂತ್ಕೊಂಡ್ಬಿಟ್ರೆ ಇವಳು ಇವಳಿಗೆ ನಿಂತ್ಕೊಂಬ್ಲೇ ಕೊಡ್ತೈತಿ. ಫುಲ್ ಜಂಪ್ ಜಂಪ್ ಜಂಪ್.
ಹಾರಾಗ್ತು. ಹಾ
ಹೌದು, ಅಜ್ಜಿ ಅವಧಿ ಮಧ್ಯೆ ಹೋಗಿ ಜಂಪ್ ಮಾಡುದು ಮಹಿ. ಕೈ ಬಿಡವು, ಕೈ ಬಿಟ್ಕೊಂಡು ಜಂಪ್ ಮಾಡವು ನೋಡಲ್ಲ, ಹಣ್ಣು ಮಾಡ್ತಾ ಇದ್ದ.
ಒಳ್ಳೆ ವ್ಯಾಯಾಮ ಮಾಡ್ದಂಗೆ ಆಗ್ತದೆ.
ಜಬರ್ದಸ್ತ್.
ಅದು ಮುಗತ್ತು.
ಹಾ
ಏ ಸಮೃದ್ಧಿ,
ಅದು ಹಾ ಏ ಬರ್ಗಿ ನಮಸ್ಕಾರ ಬನ್ ಬರಸ್ಕನ್ ಹ್ಮ್
ಗಟ್ಟಿ ಇಟ್ಕೊಳ್ಳಿ.
ಏ
ಸಮರ್ಥ ಬಾರ.
ಎಂತ ಆಗುತ್ತು?
ಪುಕ್ಲ ಅವಳು.
ಎಂತ ಆಗ್ತಿಲ್ಲ ಎಲ್ಲಿ ನೋಡು.
ಹಾ, ನೀ ಎಂತ ಆಗ್ತದೆ? ಹೆದರಡ ಹೆದರಡ ಹೆದರಡ.
ಸ್ಟಾಪ್ ಅನ್ನಂಗ್ರೆ
ಇಲ್ಲ ಇಲ್ಲ ಇಲ್ಲ, ತೊಂದ್ರೆ ಇಲ್ಲ. ಅದು ಬೀಳ್ತಿಲ್ಲ ನೀನು ಎದುರಡ ಬಿದ್ರು ಮರಳೇ ಅಡಿಗೆ. ಇಲ್ಲೋಡಿ ಇಲ್ಲೋಡು ದೀಮ, ಇಲ್ಲೋಡು ಸಮೃದ್ಧಿ, ಇಲ್ಲೋಡು
ಏ ಸಮೃದ್ಧಿ ಕಾಲು. ಹ್ಮ್ ಹೇ ಶೂ ಬರಿ ಶೂ ಬರಿ.
ಎಂತದು ಆಯ್ತು ಇಲ್ಲಿ ನೋಡು, ನೆಗೆಡ್ತಾ ಇದ್ದು ಸಮೃದ್ಧಿ.
ಎಂತ ಆಗ್ತಿಲ್ಲ, ಇಲ್ಲ ಇಷ್ಟು ಹೋಗ್ತಾ ಇತ್ತು. Very very slow,
Samruddhi smile, smile Samruddhi.
ಇಲ್ಲೋಡಿ ಕೂಗಲಕ್ಕಿದ
very very slow.
Samruddhi ಧೀಮ ಯಾಕನ್ ಮಾತಾಡ್ಸು.
ಹಾ ಹಾ, ಹಲೋ ಮಾಡು, ಮಸ್ತ್ ಆಗ್ತು. ಹಲೋ ಹಲೋ.
ಏ ಅಲ್ಲಿ ಅದ್ರದ್ದು ಒಂದೇ ತಿರುಗ್ತಾ ಇದ್ದು,
ಅದ್ರದ್ದು ಹೆಚ್ಚಿಗೆ ತಿರುಗ್ತದು, ಅದು ಹೆಚ್ಚಿಗೆ
ಅದೊಂದೇ ತಿರುಗ್ತಾ ಇದ್ದ ನೋಡಿ.
ತಿರುಗ್ತಾ ಇದ್ದು ಆನೆ.
ತಿರುಗ್ತಾ ಇತ್ತು.
ನಾನು ಶ್ರೀಧರ್ ಕಾಕ.
ಬಾಸ್ಕೆಟ್ ಬಾಲ್ ಅಲ್ಲ.
ಅದು ಹೆಂಗ ಆಡೋದು ಹೆಂಗ್ ಗೊತ್ತಿಲ್ಲ.
ನನಗೆ ಬತ್ತು ನಾ ಬಾಸ್ಕೆಟ್ ಬಾಲ್ ಅಲ್ಲಿ ಬ್ಯಾಟು ಸಿಕ್ಕಿದ್ದು ಪಿ ಟಿ.
ಎಂತದ್ದು ಆಗ್ತಿಲ್ಲ, ಅಂದಾಡ್ತಿಲ್ಲ. ಇದು ನೋಡು ಕುದುರೆ, ಗಟ್ಟಿದ್ದು ಕುದುರೆ.
ಏ ನೋಡಿ ಆನ್ ತಿರುಗ್ತಿತ್ತು ಅದು ಕೂಸು.
ಆನೆ ಗಿರ್ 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 ತಿರುಗ್ತು ಅವತ್ತು.
ಹಂಡ್ರೆಡ್ ರುಪೀಸ್ ಅಲ್ಲ.
ಓ ಅದಕ್ಕೆ ಲಾಕ್ ಮಾಡಿಟ್ಟಿದ್ದವು.
ಹಾ, ವಾಗ್ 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 ಎಂತದಾಗ್ತಿಲ್ಲ, ತಿರುಗ್ತಿಲ್ಲ ಕುದುರೆ, ಆರಾಮಿತ್ತು. ಸಮೃದ್ಧಿ ಅದು ನೋಡಿ.
ಸಮೃದ್ಧಲ್ಲಿ ಹತ್ತಿದ್ದು ನೋಡ್ತಾ ಇದ್ದೆ.
ಜಾರ್ಬಂಡಿ ಹತ್ತುತ್ತಾ ಇದ್ದ ಅವಳು.
ಅಯ್ಯೋ ಅದು ಹಂಗೆ ಕಿಲಾಡಿ ಮಾರ ಐತಿ.
ಇಲ್ಲ ಗುಂಡೆ ಕಾಡ್ತದ.
ತಡಿ ಸಮೇತ ನಾನೇ ತಿರುಗಿಸ್ತೀಗ. ತಡಿ ತಡಿ.
ಸಮರ್ಥ ನಾನೇ ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಟ್ ಆಗ್ತದು ಆನೆ ತಿರುಗು.
ತಿರುಗ ಆನೆ ತಿರುಗ್ತಾ ಇಲ್ಲ ಸಮುದ್ರ ಅದು. ಅಯ್ಯಪ್ಪ,
ಹತ್ತು ಹತ್ತು.
ಅದಕ್ಕೆ ಸ್ಟ್ರೇಟ್ ಒಪ್ಲಿ.
ಬಾಳೆಹಣ್ಣು ತರ್ಲಾ?
ಹಾ ಬಾ ಮಗ, ಬಾ ಮಗ, ಕಮ್.
ಆ ಗೃಹ ಪ್ರವೇಶಕ್ಕೂ ಕರೆಯಿದ್ದೀನಿ ಬೆಂಗಳೂರಲ್ಲಿ. ಹಾ, ಅರುಣ್ ಭಟ್ರು, ಹೌದು, ಕರೆಕ್ಟ್.
ಹಾ ದಕ್ಕು ಬಂದ.
ಹೌದಾ, ಸರಿ ಸರಿ. ಅದೇ ಅವರಿದ್ದು ಪ್ರವೇಶದ್ದು ಕಾಲಿದ್ದು ಮುಂದಿನ ಭಾನುವಾರ. ಹ್ಞೂ, ಹಂಗಾಗಿ ನೀವು ಮುಗಿಸೇ ಬನ್ನಿ. ಹ್ಞೂ, ಹಾಗೆ ಬರ್ರೋ ನಾಳೆಂಗೆ ಹಬ್ಬಕ್ಕೆ. ಓ, ರಜೆ ಇಲ್ಲ, ರಜೆ ಕಟ್ಟಿ. ಹ್ಞೂ, ಹಂಗೆ ಇದ್ದಾರೆ. ಶ್ರೀದೇವಿ ಹತ್ರ ಬಪ್ಲೇಳು. ಹಾಂ, ಏ ಬಾರೆ ಹಬ್ಬಕ್ಕೆ, ಸಂಕ್ರಾಂತಿ ಹಬ್ಬ ಮಾಡೋಣ.
ಅದೇ ಕೊಚ್ಚ ಕೊಚ್ಚಕ್ಕಿದ್ದು ಕೋಳಿ ಕುಕ್ ಕುಕ್ಕಿ
ಎಂತಲ್ಲ
ಹ್ಮ್
ರ್ಯಾಬಿಟ.
ನಮ್ಮದು ಎಂತ ಇದ್ದು ಮರಿ? ಓ, ರ್ಯಾಬಿಟ್ ಇದ್ದ. ಅದೇ ಕೋಳಿ ರ್ಯಾಬಿಟ್ ಒಟ್ಟಿಗೆ ಬಿಟ್ಟ.
ಡೈರೆಕ್ಟ್ ಹೈ ಕೊಡ್ತೀಯಲ್ಲೋ. ಏ ಸಮರ್ಥ, ಅದು ಯಾವ ನೋನ್ಯಾ?
ಸೌಂಡ್.
ಲಗಾ ಪಲ್ಟೇವು.
ಇಲ್ಲಿರುವಂತಹದ್ದೆಲ್ಲ ಪೇಯ್ಡ್ ಆ್ಯಕ್ಟಿವಿಟಿಗಳು. ಇಲ್ಲಿ ನೀವು ಕೊಂಬೋವನ್ನು ತೆಗೆದುಕೋಬೋದು, ಇಲ್ಲಾಂದರೆ ಇಂಡಿವಿಜುವಲ್ ಆಗಿ ಒಂದೊಂದಾಗೂ ತೆಗೆದುಕೋಬೋದು. ಸಮರ್ಥ ಲೈಫಲ್ಲಿ ಫಸ್ಟ್ ಟೈಮ್ ಜಿಪ್ ಲೈನಿಂಗ್ ಮಾಡೋಕ್ಕೆ ಕೊಟ್ಟಿದ್ರು, ಮಾಡ್ತಾ ಇದ್ದಾನೆ. ಸ್ವಲ್ಪ ಹೆದರಿಕೆ ಆಯ್ತಂತೆ, ಬಟ್ it's okay, ಹೀಗೆ ರೂಢಿ ಆಗುತ್ತೆ. ಇಲ್ಲಿ ಈ ಕಡೆ ಕ್ರಿಕೆಟ್ ಗ್ರೌಂಡ್ ಇದೆ ದೊಡ್ಡದು, ತುಂಬ ಜನ ಇದ್ರೆ ಆಟ ಆಡ್ಬೋದು. ಇಲ್ಲಿ ಈ ಕಡೆ ಎದುರಿಗೆ ನೀವು ಬಾಸ್ಕೆಟ್ ಬಾಲ್ ಮತ್ತು ಶಟಲ್ ಆಡೋ ಆಗಿದೆ. ಒಂದಿಷ್ಟು ಬರ್ಡ್ಸನ್ನು ಇಟ್ಟಿದ್ದಾರೆ, ಬಟ್ ತುಂಬ ಕೆಟ್ಟ ಸ್ಮೆಲ್ ಇದೆ.
ಹಿಂದೆ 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 ಅಮ್ಮ ಹಿಂದೆ ಹಿಂದೆ ಇದ್ದು.
ಹಾಂ, ಇಲ್ಲಿ ಡಕ್ಕಿಗೆ ಒಂದು ಚಿಕ್ಕದಾದ ನೀರಿನ ಇದನ್ನು ಮಾಡಿದ್ದಾರೆ, ಅದು ಕೂಡ ತುಂಬ ಗಲೀಜಾಗಿದೆ. ಮೇ ಬಿ ಕ್ಲೀನ್ ಮಾಡ್ತಾ ಇಲ್ವೋ ಏನೋ ಗೊತ್ತಿಲ್ಲ.
ಅಮ್ಮ ಪಿಕ್ಕ.
ಯಾವ್ದ್ರ ಕೈ ಹಿಡ್ಕೋಗ್ರಿ ಈಗ ಅಲ್ಲಿ.
ಹ್ಞೂ ಹ್ಞೂ ಹೋಗು ಹತ್ರ ಹತ್ರ ಹೋಗು ಮುಟ್ಟಿದ್ರೆ.